Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಇವಿನಿಂಗ್ ವ್ಲಾಗ್ ಆಗಿದೆ. ಇವಾಗ ಕಾಫಿ ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಹಾಲನ್ನ ಹಾಲು ಪ್ಯಾಕೆಟ್ನ ಕಟ್ ಮಾಡಿ ಹಾಲು ಕಾಯಿಸೋಣ ಅಂತ ಇಡ್ತಾ ಇದ್ದೀನಿ. ಯೂಶ್ವಲಿ ನಾನು ಪ್ರೀವಿಯಸ್ ವ್ಲಾಗ್ಸಲ್ಲಿ ಹೇಳ್ದಂಗೆ ಹಾಲನ್ನ ನಾನು ಬೆಳಗ್ಗೆ ಕಾಯಿಸ್ತೀನಿ ಅಥವಾ ಸಂಜೆ ಕಾಯಿಸ್ತೀನಿ. ನಮಗೆ ಯಾವಾಗ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ ನೋಡಿ, ಅವಾಗಷ್ಟೇ ನಾನು ಹಾಲು ಯೂಸ್ ಮಾಡೋದು. ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಆಮೇಲೆ ಹೋಗಿ ಮುಖ ತೊಳ್ಕೊಂಡು ಬಂದು ದೇವರ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೊತ್ತಿಗೆ ಹಾಲು ಕೂಡ ಕಾಯುತ್ತೆ. ಹಾಗೆ ಕಡಲೆಕಾಯಿ ಬೀಜ ತಂದಿದ್ದೆ ನಾನು. ಲಾಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿದ್ದೆ ನೋಡಿ, ಶನ್ಮಾತ್ಮನ ದೇವಸ್ಥಾನಕ್ಕೆ ಚಿಕ್ಕಮದುರೆಯಲ್ಲಿ. ಆ ದೇವಸ್ಥಾನದಲ್ಲೇ ಒಬ್ಬರು ಮಾರ್ತಾಯಿದ್ರು. 50 ರೂಪಾಯಿಗೆ 2 ಸೇರು ಅಂದ್ಬಿಟ್ಟು ಮಾರ್ತಾಯಿದ್ರು. ಸರಿ ಅಂತ ತೊಗೊಂಡು ಬಂದೆ. ಫ್ರೆಶ್ ಆಗಿತ್ತು ನಾನು ತಂದಾಗ. ಅದನ್ನು ನಾನೇನು ಮಾಡಿದೆ, ತಂದು ಹಾಗೆ ಇಟ್ಬಿಟ್ಟೆ. ಸ್ವಲ್ಪ ಎಲ್ಲ ಬೂಸ್ಟ್ ಬಂದಂಗೆ ಆಗಿಬಿಟ್ಟಿದೆ. ಅಂದರೆ ಒಳಗಡೆ ಕಾಯೆಲ್ಲ ಚೆನ್ನಾಗಿದೆ, ಬಟ್ ಹೊರಗಡೆ ನಾನು ಹಾಗೆ ಕವರಲ್ಲೇ ಸ್ಟೋರ್ ಮಾಡಿ ಇಟ್ಟಿದ್ದೆ ನೋಡಿ. ಅದು ಗಾಳಿ ಆಡ್ದೇ ಆ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ. ಸೊ ನಾನು ಅದನ್ನು ಕೆಲವುದೆಲ್ಲ ತೆಗ್ದಿದ್ದೀನಿ, ಕೆಲವುದೆಲ್ಲ ಹಾಗೆ ಬಿಟ್ಟಿದ್ದೀನಿ. ಯಾಕಂದರೆ ಹೇಗೂ ನಾವು ಒಡೆದ್ಬಿಟ್ಟೆ ಅಲ್ವಾ ತಿನ್ನೋದು ನೋಡಿ. ಒಳಗಡೆ ಕಾಯೆಲ್ಲ ಚೆನ್ನಾಗಿತ್ತು. ಸೊ ಹಂಗಾಗೇ ಕೆಲವುದನ್ನು ತೆಗೆದು ಬಿಸಾಕಿದೆ, ಕೆಲವ್ದು ಮಾತ್ರ ಹಾಗೆ ಇಟ್ಟಿದ್ದೀನಿ. ಇವಾಗ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು, ಯಾಕಂದರೆ ತುಂಬ ಅಂದರೆ ತುಂಬ ಮಣ್ಣಿತ್ತು ನೋಡಿ, ಎಷ್ಟು ಮಣ್ಣಿದೆ ಅಂತ. ಒಂದು 4-5 ಸತಿ ವಾಶ್ ಮಾಡಿದರೂ ಕೂಡ ಮಣ್ಣು ಹಾಗೇ ಬರ್ತಾನೆ ಇತ್ತು. ಈಗ ನಾವು ಇದನ್ನು ಕುದಿಸಿದ್ರೆ ಕೂಡ ಮಣ್ಣು ಸಮೇತ ಕುದಿಸಿದ್ರೆ ಬೈ ಮಿಸ್ಟೇಕ್ ನಾವು ತಿನ್ನಬೇಕಾದ್ರೆ ಬಾಯಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಒಂದು 4-5 ಸತಿ ವಾಶ್ ಮಾಡಿಕೊಂಡೆ, ಇವಾಗ ಕ್ಲಿಯರ್ ಆಗಿದೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ನಮಗೆ ಸ್ನ್ಯಾಕ್ಸ್ ಅಂದರೆ ಇದೇನೆ, ಕಡಲೆಕಾಯಿ ಬೀಜ ಬಿಟ್ಟರೆ ಜೋಳ ತೊಗೊಂಡು ಬಂದು ಬೇಯಿಸೋರು, ಅದು ಬಿಟ್ಟರೆ ಮರಗೆಣಸು. ಸೊ ಇದೇ ನಮಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಅಂದರೆ ಅದು ಅಪರೂಪ ನಮ್ಗೆ ಅದೆಲ್ಲ ಸಿಕ್ಕೋದು. ಇವಾಗಿನ ಮಕ್ಕಳಿಗೆ ಕೇಳಿದ ತಕ್ಷಣ ಕೇಳಿದ್ದು ಎಲ್ಲ ಸಿಕ್ಕುತ್ತೆ ಇನ್ಸ್ಟೆಂಟಾಗಿ. ಅದು ಮನೇಲಿ ಮಾಡೋದು ಬೇಡ, ಆರ್ಡ್ರ್ ಮಾಡಿಕೊಂಡ್ರೆ ಎಲ್ಲ ಬರುತ್ತೆ. ಬಟ್ ಅದಕ್ಕಿಂತ ಇದೇ ಚೆನ್ನಾಗಿತ್ತು ಅನಿಸುತ್ತೆ. ಅಪರೂಪಕ್ಕೆ ತಿಂದ್ರೇ ಯಾವುದಾದ್ರೂ ಹೆಲ್ತಿಗೆ ಒಳ್ಳೆಯದು. ಪ್ಲಸ್ ಅದರ ಖುಷಿ ಕೂಡ ನಾವು ಕಂಪ್ಲೀಟಾಗಿ ಅನುಭವಿಸೋಕ್ಕಾಗತ್ತೆ. ಇವಾಗ ಏನಾಗಿದೆ ಅಂದರೆ ಏನು ಬೇಕೋ ತೊಗೊಳ್ಳಿ, ಯಾವಾಗ ಬೇಕಾದರೂ ತೊಗೊಳ್ಳಿ, ಮಧ್ಯದ ರಾತ್ರಿಗೆ ಬೇಕಾದರೂ ತೊಗೊಳ್ಳಿ, ಆ ಥರ ಆಗಿದೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ನಮ್ಮಮ್ಮ ಆಫೀಸಿಂದ ಬಂದಿದ್ದ ತಕ್ಷಣ ಮಾರ್ಕೆಟಿಂದ ತೊಗೊಂಡು ಬರೋರು ಇದು. ಮತ್ತು ಜೋಳ ಅಂತೂ ನನಗೆ ತುಂಬ ಇಷ್ಟ. ಅದು ಬಿಟ್ಟರೆ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಎಲ್ಲ ತೊಗೊಂಡು ಬರೋರು. ಸೊ ಕಾಫಿ ಜೊತೆಗೆ ಅದನ್ನೆಲ್ಲ ತಿಂತಾಯಿದ್ವಿ. ಅದು ಬಿಟ್ಟರೆ ಕಡಲೆಪುರಿ ಕಾಫಿಗೆ ಹಾಕ್ಕೊಂಡು ತಿಂತಾಯಿದ್ವಿ. ಸೊ ಇದೆಲ್ಲ ನೆನಪು ನಿಮ್ಗೆ ಯಾರಿಗಾದ್ರೂ ಇದ್ದರೆ ಖಂಡಿತ ಶೇರ್ ಮಾಡಿ ಕಮೆಂಟಲ್ಲಿ, ನನಗೂ ಖುಷಿ ಆಗುತ್ತೆ ಕೇಳೋಕ್ಕೆ.
ಸೊ ಆ ಲೈಫೇ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಬೆಳೆದ ಮೇಲೆ ಏನೇನೋ ಟೆನ್ಷನ್ಸು, ಏನೇನೋ ತಲೆನೋವು ಇದೆಲ್ಲ ಇರುತ್ತೆ. ಚಿಕ್ಕವರಿದ್ದಾಗಲೇ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಯಾಕಪ್ಪ ಬೆಳೆದು ದೊಡ್ಡವರಾದ್ವಿ, ಇಷ್ಟೆಲ್ಲ ಜವಾಬ್ದಾರಿ ಇದೆ, ಹೆಂಗಪ್ಪ ನಿಭಾಯಿಸೋದು ಅಂತ ಅನಿಸುತ್ತೆ. ಆದರೆ ಚಿಕ್ಕವರಿದ್ದಾಗ ಯಾವಾಗಪ್ಪ ದೊಡ್ಡವರಾಗ್ತೀವಿ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಲೈಫ್ ಹಾಗೆ ಒಂದೊಂದು ಸ್ಟೇಜು ನಾವು ದಾಟ್ಕೊಂಡು ಹೋಗ್ತಾ ಇರಬೇಕು. ಸೊ ಸಂಜೆ ಒಂದು ಸ್ವಲ್ಪ ಪೂಜೆ ಮಾಡಿದರೆ ಮನ್ಸಿಗೆ ಸಮಾಧಾನ. ಹಾಗೆ ನನಗೆ ಸ್ವಲ್ಪ ಹೆಲ್ತ್ ಕೂಡ ಅಪ್ಸೆಟ್ ಆಗಿದ್ದರಿಂದ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಪೂಜೆ ಆದರೂ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಸ್ವಲ್ಪ ಪೂಜೆ ಮಾಡಿದರೆ ಮನ್ಸಿಗೆ ಸಮಾಧಾನ ಆಗಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ. ನನ್ನ ಫೇಸ್ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಮಗೆ, ತುಂಬ ಡಲ್ಲಾಗಿದೆ, ಅಂದರೆ ಎಂತೂಸಿಯಾಸಮೇ ಇಲ್ಲ, ಆ ಥರ ಆಗೋಗ್ಬಿಟ್ಟೈತೆ. ಏನೋ ಒಂಥರ ಯೋಚನೆ, ಏನು ಸಡನ್ನಾಗಿ ಕೆಲವುದೆಲ್ಲ ಒಂದು ಬ್ಯಾಡ್ ನ್ಯೂಸ್ ಕೇಳಿದೆ, ಅದು ಕೇಳಿಬಿಟ್ಟು ನನಗೆ ಒಂಥರ ಮನಸ್ಸಿಗೆ ಹಿಂಸೆ ಥರ ಆಗೋಗ್ಬಿಡ್ತು. ಸೊ ಹಳೇದೆಲ್ಲ ನನಗೆ ಸ್ವಲ್ಪ ನೆನ್ಪು ಬಂದಂಗಾಯಿತು. ಸೊ ಇದೇ ಥರ ಸ್ಟೇಜು ನಾನು ಕೂಡ ಪಾಸ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಆ ಸ್ಟೇಜ್ ಪಾಸ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಹಿಂಸೆ ಆಗುತ್ತೆ, ಎಷ್ಟು ನೋವಾಗುತ್ತೆ ಅನ್ನೋದು ನನಗೆಲ್ಲ ನೆನ್ಪು ಬಂತು ನೋಡಿ. ಆವಾಗ ತುಂಬ ಒಂಥರ ಮನಸ್ಸಿಗೆ ಕಸಿ ಬಿಸಿ ಅಂತಾರಲ್ವ, ಆ ಥರ ಆಯಿತು. ಸೊ ಹಂಗಾಗಿ ಪೂಜೆ ಮಾಡೋಣ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡಿದೆ. ಹಾಗೆ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ ನಾನು, ದೇವರೇ ಯಾಕಪ್ಪ ಈ ಥರದ್ದೆಲ್ಲ ಮಾಡ್ತೀಯಾ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಹುಟ್ಟಿದ ಮೇಲೆ ಸಾಯಲೇಬೇಕು. ಸೊ ಬಟ್ ಸತ್ತವ್ರಿಗೇನು ಅನ್ಸೋದಿಲ್ಲ, ಸತ್ತ ಮೇಲೆ ಅವ್ರ ಜೊತೆ ಇರ್ತಾರೆ ನೋಡಿ, ಅವ್ರಿಗೆ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅವ್ರ ಫ್ಯಾಮಿಲಿಗೆ ದೇವರು ಸ್ಟ್ರೆಂತ್ ಕೊಡಲಿ, ಅದನ್ನೆಲ್ಲ ಸಹಿಸ್ಕೊಂಡು ಮುಂದೆ ಅವ್ರ ಜೀವನ ನೋಡ್ಕೊಂಡು ಹೋಗೋ ಥರ ಹೆಲ್ಪ್ ಮಾಡಲಿ ದೇವರು ಅಂತ ಬೇಡ್ಕೋತೀನಿ. ಸೊ ಧೂಪ ಎಲ್ಲ ಹಾಕಿದ್ಮೇಲೆ ಮನೆಯೆಲ್ಲ ಒಂಚೂರು ಧೂಪನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಇದರಿಂದ ನಮಗೆ ಏನಾದರೂ ಬೇಜಾರಾದಾಗೆಲ್ಲ ಈ ರೀತಿ ಮಾಡಿದಾಗ ಒಂಥರ ನಮಗೂ ಪಾಸಿಟಿವ್ ವೈಬ್ಸ್ ಬಂದು ನೆಮ್ಮದಿ ಬರುತ್ತೆ. ಹಾಗಾಗಿ ಎಕ್ಸ್ಪೆಷಲಿ ನಾನು ಮಂಗಳವಾರ ಮತ್ತು ಶುಕ್ರವಾರ ಈ ಥರ ಮಾಡ್ತೀನಿ. ಸೊ ನಿಮಗೂ ಯಾವಾಗಾದರೂ ಮನುಷ್ಯ ಅಂದಮೇಲೆ ಅದೆಲ್ಲ ಇದ್ದೇ ಇರುತ್ತಲ್ಲ, ನೋವು, ಕಷ್ಟ, ದುಃಖ ಅದೆಲ್ಲ ಇರುತ್ತೆ. ಸೊ ಅಂಥ ಟೈಮಲ್ಲಿ ದೇವ್ರ ಮೊರೆ ಹೋದರೆ ದೇವ್ರು ನಮಗೆ ಖಂಡಿತ ಸಹಾಯ ಮಾಡ್ತಾರೆ ಎಲ್ಲದರಿಂದ ಹೊರಗೆ ಬರೋಕ್ಕೆ ಅನ್ನೋದು ನನ್ನ ಭಾವನೆ. ಸೊ ನೀವು ಈ ಥರದನ್ನೆಲ್ಲ ಫಾಲೋ ಮಾಡಿದ್ರೆ ನಿಮ್ಮನೇಲೂ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ನನಗೆ ತುಂಬ ಬೇಜಾರಾದಾಗ ದೇವಸ್ಥಾನಕ್ಕೆ ಹೋಗ್ತೀನಿ, ಅಥವಾ ಟೈಮ್ ಇಲ್ಲ ಅಂತ ಅಂದಾಗ ಮನೇಲೇ ಈ ರೀತಿ ಪೂಜೆ ಮಾಡಿಕೊಂಡ್ರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಸೊ ಹಂಗಾಗಿ ನಾನು ಈ ಥರ ರೊಟೀನ್ನ ಫಾಲೋ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟು ಕಾಫಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಒಂದು ಕಾಫಿ, ಒಂದು ಟೀ.
ಸೊ ಟೀ ಬಂದುಬಿಟ್ಟು ನಮ್ಮ ಯಶು ಟೀ ಬೇಕು ಅಂತ ಕೇಳ್ತಾನೆ ಇದ್ದಾನೆ. ಅದಕ್ಕೋಸ್ಕರ ಅವನಿಗೂ ಟೀ ಮಾಡೋಣ ಅಂದ್ಬಿಟ್ಟು ಅವನಿಗೆ ಅವರಪ್ಪಗೆ ಟೀ ಮತ್ತು ನನಗೆ ನಮ್ಮ ಅಕ್ಕಗೆ ಕಾಫಿ. ಸೊ ಈ ನಡುವೆ ಜಾಸ್ತಿ ಆಗೋಗ್ಬಿಟ್ಟಿದೆ ಕಾಫಿ ಟೀ ಎಲ್ಲ. ಅದನ್ನೆಲ್ಲ ಇನ್ಮೇಲೆ ಕಮ್ಮಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ತುಂಬ ಕಾಫಿ ಒಂದು ಸತಿ ಕುಡಿಯೋಕ್ಕೆ ಶುರು ಮಾಡಿದ್ರೆ ಅದು ಒಂಥರ ಹುಚ್ಚಿದ್ದಂಗೆ ನನಗೆ, ಅವಾಗ ಅವಾಗ ಕುಡಿತಾ ಇರ್ತೀನಿ. ಮೊದಲು ಸ್ವಲ್ಪ ದಿವಸ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಇವಾಗ ಮತ್ತೆ ಶುರು ಹಚ್ಕೊಂಡ್ಬಿಟ್ಟಿದ್ದೀನಿ. ಯಾವಾಗ ಫಿಲ್ಟರ್ ತೊಗೊಂಡು ಬಂದೆ ನೋಡಿ, ಫಿಲ್ಟರ್ ಕಾಫಿ ಕುಡಿಯೋಕ್ಕೆ ಶುರು ಮಾಡಿದೆ. ಅದಾದಮೇಲಿಂದ ರೂಢಿ ಆಗೋಗ್ಬಿಟ್ಟಿದೆ, ಕಾಫಿ ತೊಗೊಳ್ಳೇಬೇಕು ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾಳೆಯಿಂದ ಕುಡಿಯೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ನೋಡೋಣ, ಇದನ್ನು ಎಷ್ಟು ದಿವಸ ಕಂಟಿನ್ಯೂ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹೇಗೂ ಡಿಸೈಡ್ ಮಾಡಿದ್ದೀನಿ ನಾಳೆಯಿಂದ ಕಾಫಿ ಕುಡಿಬಾರ್ದು ಅಂತ. ಆಮೇಲೆ ಅದ್ರ ಬದಲು ಬೇರೆ ಯಾವುದಾದ್ರೂ ಹರ್ಬಲ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಸಂಜೆ ಆದರೆ ಒಂಥರ ಶುಗರ್ ಕ್ರೇವಿಂಗ್ಸ್ ಆದಂಗೆ ಆಗುತ್ತೆ. ಹಂಗಾಗಿ ಕಾಫಿ ತಕ್ಷಣ ಕಾಫಿನೇ ನೆನ್ಪು ಬರೋದು. ಇನ್ಮೇಲೆ ಬೇರೆ ಆಲ್ಟರ್ನೇಟಿವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಈ ಕಡೆ ಒಂದು ಕಡೆ ಟೀ ಕೂಡ, ಒಂದು ಕಡೆ <laughs> ಕಾಫಿ ಕೂಡ ಕಲಿಸ್ತಾ ಇದ್ದೆ. ನಮ್ಮ ಯಜಮಾನ್ರು "ಏ, ಪರವಾಗಿಲ್ಲ ಕಣೆ, ನಿನಗೂ ಎಷ್ಟೊಂದು ಮಲ್ಟಿ ಟ್ಯಾಲೆಂಟ್ ಎಲ್ಲ ಇದೆ" ಅಂತ ರೇಗಿಸ್ತಾ ಇದ್ದರು. ಸೊ ನೋಡಿ, ಈ ಕಡೆ ಟೀ ಕೂಡ ಕುದ್ದು ಬಂದಿದೆ, ಚೆನ್ನಾಗಿ ಕುದ್ದಿದೆ. ಟೀಯಲ್ಲಿ ಶುಂಠಿ ಎಲ್ಲ ಹಾಕ್ಬಿಟ್ಟು ಏಲಕ್ಕಿ ಎಲ್ಲ ಹಾಕಿ ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ ಮಸಾಲೆ ಟೀ. ಕೆಲವರೆಲ್ಲ ಚಕ್ಕೆ ಲವಂಗ ಕೂಡ ಜಜ್ಜಿಬಿಟ್ಟು ಹಾಕ್ತಾರೆ ಮಸಾಲೆ ಟೀ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಒಂದು ಕಡೆ ಪರಾಟ ಕಾರ್ನರ್ ಅಂತ ಏರ್ಪೋರ್ಟ್ ರೋಡ್ ಹತ್ರ ಬರುತ್ತೆ, ಅಲ್ಲಿ ಕುಡ್ದಿದ್ದು ನಾನು ಫಸ್ಟ್ ಟೈಮು ಮಸಾಲೆ ಟೀ. ನೀವು ಯಾರಾದರೂ ಮಸಾಲೆ ಟೀ ಟ್ರೈ ಮಾಡಿದರೆ ಮೊದಲು ಎಲ್ಲಿ ಟ್ರೈ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇದಾದಮೇಲೆ ಕಾಫಿ ಮತ್ತು ಟೀ ಇಲ್ಲಿ ರೆಡಿಯಾಗಿದೆ. ಸೊ ಜಾಗ್ರಿನ ಹಾಕೋತಾ ಇದ್ದೀನಿ, jaggery powder. So sugar cut ಮಾಡಿಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಬಟ್ ನ್ಯೂಸಲ್ಲಿ ಏನೇನೋ ಬರುತ್ತೆ, ಎಲ್ಲದರಲ್ಲೂ ಕೆಮಿಕಲ್ ಇದೆ ಅಂತ. ಯಾವ್ದು ತಿನ್ನೋದು ಯಾವ್ದು ಬಿಡೋದು ಏನೂ ಗೊತ್ತಾಗೋದಿಲ್ಲ. ಇನ್ನು ಸ್ವಲ್ಪ ದಿವಸ ಹೋದರೆ ಗಾಳಿ ಕೂಡ ಉಸಿರಾಡಬಾರ್ದು ಅಂತ ಹೇಳ್ತಾರೆ ಅನಿಸುತ್ತೆ. ಒಂದೊಂದರಲ್ಲಿ ಒಂದೊಂದು ವೀಡಿಯೋಲ್ಲಿ ಒಂದೊಂದು ಥರ ತೋರಿಸ್ತಾರೆ, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ಕುಡಿಬೇಕು ಅಂತ. ಕೆಲವರು ಅದು ತಿನ್ಬೋದು, ಇದು ತಿನ್ಬೋದು, ಯಾರನ್ನ ನಂಬೋದು ಯಾರನ್ನ ಬಿಡೋದು ಏನೂ ಅರ್ಥ ಆಗೋದಿಲ್ಲ. ಬಟ್ ಸ್ಟಿಲ್ ನಾವೇನು ಮಾಡ್ತಾಯಿದ್ದೀವಿ ಅದಕ್ಕೆ ಸ್ಟಿಕ್ ಆನ್ ಆಗಿ ಹೋಗ್ತಾ ಇರೋದು ಅಷ್ಟೇ. ಈಗ ಕಾಫಿ ಎಲ್ಲ ಮಗ್ಗಿಗೆ ಹಾಕೋತಾ ಇದ್ದೀನಿ, ಹಾಗೆ ಟೀ ಕೂಡ. ಸೊ ನಮ್ಮ ಯಶು ದೊಡ್ಡ ಮಗ್ಗಲ್ಲಿ ಹಾಕ್ಕೊಟ್ಟಿದ್ದೆ. ಆಮೇಲೆ ಅವನು ನನಗೆ ಈ ಮಗ್ಗಲ್ಲಿ ಬೇಡ, ನನಗೆ ಬಿಸ್ಕೆಟ್ ತಿನ್ನಬೇಕು ಅಂದ್ಬಿಟ್ಟು ಇನ್ನೊಂದು ಮಗ್ಗಲ್ಲಿ ಶಿಫ್ಟ್ ಮಾಡ್ಕೊಂಡು, ಯಾಕಂದರೆ ಪೂರ್ತಿ ಟೀ ಅಂತೂ ಇದರಲ್ಲಿ ಹಾಕೋದಕ್ಕಾಗೋದಿಲ್ಲ, ತುಂಬ ದೊಡ್ಡ ಮಗ್ಗಾಗಿರೋದ್ರಿಂದ ಅವನು ಬಿಸ್ಕೆಟ್ ತಿನ್ನೋಕ್ಕೆ ಕಂಫರ್ಟಬಲ್ ಆಗುತ್ತೆ ಅಂದ್ಬಿಟ್ಟು ಶಿಫ್ಟ್ ಮಾಡ್ಕೊಂಡು. ಇವಾಗ ಎಲ್ಲರಿಗೂ ಟೀ ಕಾಫಿ ಅದ್ರ ಜೊತೆಗೆ ಬೇಯಿಸಿದ್ದೆ ನೋಡಿ ಕಡಲೆಕಾಯಿ ಬೀಜ, ಅದನ್ನೆಲ್ಲ ಕೂಡ ಕೊಡ್ತಾಯಿದ್ದೀನಿ. ಸೊ ಸ್ನ್ಯಾಕ್ಸಿಗೆ ಈ ಥರ ಸಂಜೆ ಹೆಲ್ದಿಯಾಗಿ ಏನಾದರೂ ತಿಂದರೆ ಹೆಲ್ತ್ಗೂ ಒಳ್ಳೆಯದು. ಆದಷ್ಟು ಸೊಪ್ಪು ಕಾಳು ಈ ಥರ ಕಡಲೆಕಾಯಿ ಬೀಜ ಎಲ್ಲ ತಿನ್ಬೋದು ಸಂಜೆ ಹೊತ್ತು. ಸೊ ನಮಗೆ ಹೇಗಿದ್ರೂ ಸಂಜೆ ಹೊತ್ತು ಸ್ವಲ್ಪ ಹಸುವಂತೂ ಆಗೇ ಆಗುತ್ತಲ್ಲ, ಅದ್ರ ಬದಲು ಇದನ್ನೆಲ್ಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ರೀತಿ. ಸೊ ಚಿಕ್ಕವರಿದ್ದಾಗ ನಾವು ಹೇಗೆ ಇದನ್ನೆಲ್ಲ ತಿಂತಾ ಇದ್ವಿ ನೋಡಿ, ಅದನ್ನೆಲ್ಲ ರೂಢಿ ಮಾಡ್ಕೊಳ್ಳೋಣ, ಮತ್ತು ಸ್ವಲ್ಪ ಹೆಲ್ದಿಯಾಗಿ ತಿನ್ನೋಣ ಅಂತ ಡಿಸೈಡ್ ಮಾಡಿ ಇದನ್ನೆಲ್ಲ ಒಂದೊಂದಾಗಿ ಫಾಲೋ ಮಾಡ್ತಾಯಿದ್ದೀನಿ. ನೋಡೋಣ, ಯಾವುದಾದ್ರೂ ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲಿರುವಂಥ ಎಂತೂಸಿಯಾಸಮ್ ಕೊನೆ ತನಕ ಇರೋದಿಲ್ಲ. ಎಷ್ಟು ದಿವಸ ಫಾಲೋ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಫಾಲೋ ಮಾಡಿದಾಗೆಲ್ಲ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಇವಾಗ ಕಡಲೆಕಾಯಿ ಬೀಜನೆಲ್ಲ ಬಾಕ್ಸಿ, I mean ಬೌಲಿಗೆ ಹಾಕೋತಾ ಇದ್ದೀನಿ. ಸಂಜೆ ಹೊತ್ತು ಈ ಥರ ಬಿಸಿ ಬಿಸಿ ಕಡಲೆಕಾಯಿ ಬೀಜ ಜೊತೆ ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆಗೆ ಮಳೆ ಎಲ್ಲ ಇದ್ದರೆ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ? ಎಂಥ ಒಳ್ಳೆ ಫೀಲ್ ಕೊಡುತ್ತೆ. ಸೊ ಅದೆಲ್ಲ ನೆನ್ಪು ಮಾಡ್ಕೊಂಡ್ರೇ ಖುಷಿ ಆಗುತ್ತೆ. ಸೊ ಇವಾಗ ಅಪ್ಪ ಮಗನಿಗೆ ಕಡಲೆಕಾಯಿ ಬೀಜ ಮತ್ತು ಟೀ ಕೊಟ್ಟಿದ್ದೀನಿ. ಹಾಗೆ ಅವ್ನು ಬಿಸ್ಕೆಟ್ ತಿಂತಾ ಇದ್ದಾನೆ. ಸೊ ಇವರು ಕಡಲೆಕಾಯಿ ಬೀಜ ತಿಂತಾ ಇದ್ದಾರೆ, ಅವರೇ ಹೇಳಿದ್ದು ತಗೋ ಅಂತ. ಸೊ ಅವ್ರಿಗೆ ಇಂಥದ್ದೆಲ್ಲ ತುಂಬ ಇಷ್ಟ ಆಗುತ್ತೆ ನಮ್ಮ ಯಜಮಾನ್ರಿಗೆ.
ತಿನ್ನು.
ಚೆನ್ನಾಗಿ ಬೆಂದಿದ್ಯಾ?
ನೋಡು. ಹಲೋ, ನೋಡಿ ಇವಾಗ. ಸೂಪರ್ ಸ್ಟಾರ್ ಮಾ.
ಚಾಟಿ.
ನಿನಗೆ ಹಾಕ್ಲಾ? ಹಾಂ. ನೀನು ಹಾಕ್ ನೋಡೋಣ, ನೀನು ಹಾಕ್ ನೋಡೋಣ.
ಬಿದ್ದರೆ ನೀನು ನನಗೆ 100 ರುಪೀಸ್ ಕೊಡಬೇಕು.
ಹಾಂ, ಏ ಹಾಡಲ್ಲ, ಹಾಕ. ಗ್ಯಾಮ್ಲಿಂಗ್ ಅಲ್ಲ.
ಸೊ ಅವ್ರ ತಂದೆ ಮಗ ಇಬ್ಬರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಟೀ ಜೊತೆಗೆ ಬಿಸ್ಕೆಟು, ಕಡಲೆಕಾಯಿ ಬೀಜ. ಸೊ ಇದೇ ರೀತಿ ಇರಬೇಕು ತಂದೆ ಮಗನ ರಿಲೇಷನ್ಶಿಪ್ ಅನ್ನೋದು ನನ್ನ ಭಾವನೆ. ಬಟ್ ನಮೇಶು ಒಂದೊಂದು ಸತಿ ಇರಿಟೇಟ್ ಆಗಿಬಿಡ್ತಾನೆ. ಬಟ್ ಅವರಪ್ಪ ತುಂಬ ಫನಿಯಾಗಿ ಫ್ರೆಂಡ್ ಥರ ನೋಡ್ಕೋತಾರೆ ಅವನ್ನ. ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಇದ್ದಾಗ ನಮ್ಮಪ್ಪ ನೋಡಿದರೆ ನಾವು ಭಯ ಬೀಳ್ತಾ ಇದ್ವಿ, ಹತ್ರ ಹೋಗಿ ಮಾತಾಡೋಕ್ಕೂ ಭಯ ಬೀಳ್ತಾ ಇದ್ವಿ. ಸೊ ಇವ್ರಿಗೆಲ್ಲ ಆ ಥರ ಒಳ್ಳೆ ಫ್ರೆಂಡ್ ಥರ ಇದ್ದರು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಲ್ಲ. ಬಟ್ ಒಂದು ಸ್ಟೇಜ್ ಆಗಿ ನಾವು ಬೆಳೆದ ಮೇಲೆ ನಮ್ಮ ತಂದೆ ಕೂಡ ನಮಗೆ ಫ್ರೆಂಡ್ ಥರನೇ ಇದ್ದರು. ಎನಿ how, ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.